ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ ಸರ್ವೇಶ್ ಅಂತ ಯೂಟ್ಯೂಬಲ್ಲಿ ಕಾಮೆಂಟ್ ಮಾಡಿರೋದು, ಗುರುಗಳೇ ಮದುವೆ ಆಗೋದಕ್ಕೆ ಹೆಣ್ಣು ಸಿಗ್ತಾ ಇಲ್ಲ ಯಾಕೆ ಅಂತ. <laughs> ಸ್ನೇಹಿತರೆ, ನಿಜವಾಗ್ಲೂ ಆ ಪ್ರಶ್ನೆ ಕೇಳಿ ನನಗೆ ಎಷ್ಟು ಸಲ ನೋಡಿದ್ರೂ ನಗು ಬರ್ತದೆ. ಯಾಕೆಂದರೆ ಪ್ರಶ್ನೆ ಎಷ್ಟು ಸಿಲ್ಲಿಯಾಗಿದೆ ಅಂತಂದರೆ, ಎಷ್ಟು ಮುಗ್ಧವಾಗಿದೆ ಅಂತಂದರೆ, ಎಷ್ಟು ಮೂರ್ಖತನದಿಂದ ತುಂಬಿದೆ ಅಂತಂದರೆ, ಗುರುಗಳೇ ನಾನು ಕಾರ್ ತಗೊಳ್ಬೇಕು ಅಂತ ಇದ್ದೀನಿ, ಕಾರೇ ಸಿಗ್ತಾ ಇಲ್ಲ. ಯಾಕೆ ಕಾರ್ ಸಿಗಲ್ಲ? ಕಾರ್ ಇರೋದೇ ಮಾರಕ್ಕೆ, ಶೋರೂಮ್ಗಳಿರೋದೇ ಕಾರ್ ಮಾರೋದಕ್ಕೋಸ್ಕರ. ನಿಮಗೆ ಹೊಸದ್ ಬೇಕಾ, ಸೆಕೆಂಡ್ ಹ್ಯಾಂಡ್ಲ್ ಬೇಕಾ, ಕಡಿಮೆ ಬೆಲೆದ್ ಬೇಕಾ, ಹೆಚ್ಚಿನ ಬೆಲೆದ್ ಬೇಕಾ, ದುಬಾರಿ ಬೆಲೆದ್ ಬೇಕಾ, ಮೋರ್ ಎಕ್ಸ್ಪೆನ್ಸಿವ್ ಕೋಟ್ಯಾಂತರ ರೂಪಾಯಿ ಕಾರ್ಗಳು ಬೇಕಾ? ಖಂಡಿತವಾಗ್ಲೂ ಸಿಗುತ್ತೆ. ಯಾಕೆ ಸಿಗೋದಿಲ್ಲ? ನೀವು ಕಾರ್ ತಗೊಳ್ಬೇಕು ಅಂತ ಅಂದಾಗ ಯಾಕೆ ಕಾರ್ ಸಿಗೋದಿಲ್ಲ? ಗಾಡಿ ತಗೊಳ್ಬೇಕು ಅಂದಾಗ ಯಾಕೆ ಗಾಡಿ ಸಿಗೋದಿಲ್ಲ? ಖಂಡಿತವಾಗ್ಲೂ ಗಾಡಿ ಸಿಗುತ್ತೆ, ಖಂಡಿತವಾಗ್ಲೂ ಕಾರ್ ಸಿಗುತ್ತೆ. ಆದರೆ ನೀವು ಕೇಳಿರುವಂತಹ ಪ್ರಶ್ನೆ ಹೇಗಿದೆ ಅಂತಂದ್ರೆ, ಯಾಕೆ ಮದುವೆ ಮಾಡ್ಕೊಳ್ಳೋದಕ್ಕೆ ಹೆಣ್ಣು ಸಿಗ್ತಾ ಇಲ್ಲ? ಖಂಡಿತವಾಗ್ಲೂ ಆ ರೀತಿ ಏನಾದರೂ ಮದುವೆ ಮಾಡ್ಕೊಳ್ಳೋಕೆ ಹೆಣ್ಣು ಸಿಗ್ತಾ ಇಲ್ಲ ಅಂತಂದ್ರೆ, ದಿನನಿತ್ಯ ಬೆಂಗಳೂರಲ್ಲಿ, ಕರ್ನಾಟಕದಾದ್ಯಂತ ನೀವು ನೋಡಬಹುದು, ಮದುವೆಗಳು ನಡೀತಾನೆ ಇರುತ್ತೆ. ಆಷಾಢ ಮಾಸದಲ್ಲೂ ಕೂಡ ಮದುವೆಗಳು ನಡೀತಾ ಇರುತ್ತೆ. ತಿಂಗಳ ಪ್ರತಿ ದಿವಸ ಮುನ್ನೂರ ಅರವತ್ತೈದು ದಿವಸಗಳು ಮದುವೆ ನಡೀತಾ ಇರುತ್ತೆ. ನೀವು ಪೂರ್ತಿ ಭೂಮಂಡಲವನ್ನ ತಗೊಳ್ಳಿ, ಎಲ್ಲ ಕಡೆ ನಡೀತಾ ಇದೆ. ಮತ್ತು ಹೆಣ್ಣು ಹೇಗೆ ಸಿಗುತ್ತೆ ಅವ್ರಿಗೆ? ನಿಮಗೆ ಯಾಕೆ ಸಿಗ್ತಾ ಇಲ್ಲ ಅಂತಂದ್ರೆ, ನಿಮ್ಮ ದೃಷ್ಟಿಕೋನ ಅಲ್ಲಿಲ್ಲ, ನೀವು ಸರಿಯಾದ ವ್ಯಕ್ತಿಯನ್ನ ಭೇಟಿ ಮಾಡಿಲ್ಲ, ಆದ್ರಿಂದ ನಿಮಗೆ ಹೆಣ್ಣು ಸಿಗ್ತಾ ಇಲ್ಲ. ಹೆಣ್ಣು ಸಿಗ್ತಾ ಇಲ್ಲ ಯಾಕೆ? ಹೆಣ್ಣು ಸಿಗ್ತಾ ಇಲ್ಲ ಯಾಕೆ ಅಂತಂದ್ರೆ ನಿಜವಾಗ್ಲೂ ನಗು ಬರುತ್ತೆ ಆ ಪ್ರಶ್ನೆಯಿಂದ. ಎಷ್ಟೊಂದು ಜನ ಹೆಣ್ಣುಗಳಿದ್ದಾರೆ, ಯಾಕೆ ಹೆಣ್ಣು ಸಿಗ್ತಾ ಇಲ್ಲ ಅಂದ್ರೆ ಮೊದಲನೇ ಒಂದು ಉತ್ತರ, ನಿಮಗೆ ಬೇಕಾಗಿರುವಂತಹ ಹೆಣ್ಣು ಸಿಗ್ತಾ ಇಲ್ಲ. ಇದನ್ನ ಬೇಕಾದ್ರೆ ಹೇಳಿ, ಖಂಡಿತವಾಗ್ಲೂ ಒಪ್ಕೊಳ್ತೀನಿ. ಮದುವೆ ಆಗುವಂತಹ ಹುಡುಗನಿಗೆ, ಮದುವೆ ಆಗುವಂತಹ ಹುಡುಗಿಗೆ, ಅದು ಏಜು ಇಪ್ಪತ್ತೈದು ಇರಲಿ, ಮೂವತ್ತಿರಲಿ, ಮೂವತ್ತರ ಮೇಲಿರಲಿ, ಎಲ್ಲರಿಗೂ ಒಂದು ಬ್ರಹ್ಮರಹಸ್ಯವನ್ನ ಹೇಳ್ತೀನಿ ಕೇಳಿ. ನಿಮಗೆ ಹೊಂದಾಣಿಕೆ ಆಗುವಂತಹ ಹುಡುಗ ಅಥವಾ ಹುಡುಗಿ ಇಡೀ ಭೂಮಂಡಲದಲ್ಲಿ ಹುಟ್ಟೇ ಇಲ್ಲ, ಹಿಂದೆ ಹುಟ್ಟಿರ್ಲಿಲ್ಲ, ಈಗ ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ಇದನ್ನ ನೀವು ಚೆನ್ನಾಗಿ ತಿಳ್ಕೊಳ್ಳಿ. ಯಾವ ಹೆಣ್ಣು ಸಿಗ್ತಾಳೆ, ಯಾವ ಗಂಡು ಸಿಗ್ತಾನೆ, ಅವರನ್ನು ನೀವು ಹೊಂದಾಣಿಕೆ ಮಾಡ್ಕೊಳ್ಬೇಕು, ಅರ್ಥ ಮಾಡ್ಕೊಳ್ಬೇಕು. ಅವ್ರ ಜೊತೆ ಪರಸ್ಪರ ಬಾಂಧವ್ಯವನ್ನು, ಸಂಬಂಧವನ್ನು ಬೆಸುಗೆ ಮಾಡ್ಕೊಳ್ಬೇಕು. ಪ್ರೇಮ ಸೇತುವೆ ಅಂತ ಕರೀತಾರೆ. ನಿಮ್ಮ ಬದುಕಿಗೆ ಒಂದು ಅತ್ಯದ್ಭುತವಾದ ಪ್ರೇಮ ಸೇತುವೆಯನ್ನು ನಿರ್ಮಾಣ ಮಾಡಬೇಕು. ಅದು ಬಿಟ್ಬಿಟ್ಟು ನನಗೆ ಬೇಕಾಗಿರುವಂತಹ ಮನೆ, ನನಗೆ ಬೇಕಾಗಿರುವಂತಹ ಹೆಂಡತಿ, ನನಗೆ ಬೇಕಾಗಿರುವಂತಹ ಗಂಡ ಸಿಕ್ಕಲಿಲ್ಲ. ಖಂಡಿತವಾಗ್ಲೂ ನಿಮಗೆ ಬೇಕಾಗಿರುವಂತಹ ಮನೆ ಬೇಕು ಅಂದರೆ ನೀವೇ ಸೈಟ್ ತಗೊಂಡು ಆ ಮನೆಯನ್ನು ನೀವು ಇಂಚಿಂಚು ಅಧ್ಯಯನ ಮಾಡಿ ನಿಮಗೆ ಬೇಕಾಗಿರುವಂತಹ ರೀತಿಯಲ್ಲಿ ನಿರ್ಮಾಣ ಮಾಡ್ಕೊಳ್ಬೇಕು. ನನಗೆ ಕಿಚನ್ ಹಿಂಗೆ ಇರಬೇಕು, ನನಗೆ ಬೆಡ್ರೂಮ್ ಹಿಂಗೆ ಇರಬೇಕು, ನನಗೆ ಒಳಗಡೆ ಇಂಟೀರಿಯರ್ ಇದೇ ಥರ ಇರಬೇಕು, ಇದೇ ಥರ ಸೋಫಾ ಇರಬೇಕು, ಇದೇ ಥರ ಟಿ ವಿ ಇರಬೇಕು, ಇದೆಲ್ಲವನ್ನು ನೀವು ಅದ್ಭುತವಾಗಿ ನಿಮಗೆ ಬೇಕಾದಂತಹ ರೀತಿ ನೀತಿಯಲ್ಲಿ ನಿಮ್ಮ ವೆಚ್ಚ, ಖರ್ಚು ವೆಚ್ಚಗಳು ಎಷ್ಟಿದೆಯೋ ಅದರ ಮೇಲೆ ಈ ಮನೆ ನಿರ್ಮಾಣವಾಗುತ್ತೆ. ಯಾಕೆ ಅಂದರೆ ಇದು ನಿಮ್ಮ ಮನೆಯನ್ನು ಮಾಡ್ತಾ ಇದ್ದೀರಾ, ಎಲ್ಲ ವಸ್ತುಗಳು ಸಿಗ್ತವೆ, ನಿರ್ಮಾಣ ಮಾಡ್ತೀರಾ. ಮನೆ ಅಂತಂದರೆ ನೂರಾರು ಸಾವಿರಾರು ಲಕ್ಷಾಂತರ ವಸ್ತುಗಳನ್ನು ಅಲ್ಲಿ ತಂದಿಟ್ಟು ತಯಾರು ಮಾಡ್ತಾರೆ. ಆದರೆ ಮನುಷ್ಯನ ತಯಾರು ಮಾಡೋದು ಭಗವಂತ ಆಗಿರೋದ್ರಿಂದ ಭಗವಂತ ಹೇಗೆ ತಯಾರು ಮಾಡಿರ್ತಾನೆ ಆ ಮನೆಯಲ್ಲಿ ನೀವು ಹೊಂದ್ಕೊಳ್ಬೇಕೇ ಹೊರತು ನನಗೆ ಈ ಥರ ನೇಚರ್ ಬೇಕಾಗಿಲ್ಲ, ಈ ಬೆಟ್ಟ ಗುಡ್ಡಗಳೆಲ್ಲ ಮಾಯ ಆಗ್ಬಿಡ್ಲಿ, ಇಲ್ಲೆಲ್ಲ ಸಮುದ್ರ ಬಂದ್ಬಿಡ್ಲಿ, ಸಮುದ್ರ ಇರೋ ಜಾಗ ಎಲ್ಲ ಮಾಯ ಆಗ್ಬಿಡ್ಲಿ, ಇಲ್ಲೆಲ್ಲ ಕಾಡು ಬೆಳೆದ್ಬಿಡ್ಲಿ, ಖಂಡಿತವಾಗ್ಲೂ ಆಗೋದಿಲ್ಲ. ಹೇಗೆ ಪೃಥ್ವಿ ಇದೆಯೋ ಅದನ್ನು ನಾವು ಸ್ವೀಕರಿಸಿ ಅಲ್ಲಿ ಬದುಕೋ ರೀತಿ ನೀತಿಯನ್ನು ಕಂಡುಕೊಳ್ಬೇಕು. ಅಲ್ಲಿ ತೃಪ್ತಿಯನ್ನ, ನೆಮ್ಮದಿಯನ್ನ, ಆರೋಗ್ಯವನ್ನ ನಾವು ಅಭಿವೃದ್ಧಿ ಪಡಿಸ್ಕೊಳ್ಬೇಕು. ಅದೇ ರೀತಿ ಭಗವಂತ ನಿರ್ಮಾಣ ಮಾಡಿರುವಂತಹ ಗಂಡು, ಭಗವಂತ ನಿರ್ಮಾಣ ಮಾಡಿರುವಂತಹ ಹೆಣ್ಣು, ಇದು ಎರಡೂ ಕೂಡ ನೀವು ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ. ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಬೇಕಾಗಿರುವಂತಹ ಗಂಡು ಪ್ರಪಂಚದಲ್ಲಿ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ನಿಮಗೆ ಬೇಕಾಗಿರುವಂತಹ ಹೆಣ್ಣು, ನೀವು ಅಂದುಕೊಂಡಂತಹ ಹೆಣ್ಣು ಖಂಡಿತವಾಗ್ಲೂ ಪ್ರಪಂಚದಲ್ಲಿ ಎಲ್ಲೂ ಹುಟ್ಟಿಲ್ಲ, ಹುಟ್ಟೋದಿಲ್ಲ. ಯಾರು ಸಿಗ್ತಾರೆ ಅವರನ್ನು ನೋಡ್ಕೊಳ್ಳಿ, ಅವರನ್ನು ಮದುವೆ ಆಗಿ. ಬೇಸಿಕ್ ಒಂದಷ್ಟು ಫಾರ್ಮಾಲಿಟೀಸ್ಗಳಿರ್ತವೆ, ಅದು ಮ್ಯಾಚ್ ಆದರೆ ಸಾಕು. ಆ ನಂತರ ನೆಕ್ಸ್ಟ್ ಲೆವೆಲ್ಗೆ ನಾವು ಹೋಗೋದಕ್ಕೆ ಮುಂದುವರಿತೀರಿ. ಅದು ಬಿಟ್ಬಿಟ್ಟು ಹೆಣ್ಣು ಸಿಗ್ತಾ ಇಲ್ಲ ಅಂತಂದರೆ ಮೂರ್ಖತನದ ಪ್ರಶ್ನೆ, ದಡ್ಡತನದ ಪ್ರಶ್ನೆ. ನಾನು ಗಾಡಿ ಓಡಿಸ್ಬೇಕು, ಗಾಡಿ ತಗೊಳ್ಬೇಕು, ಗಾಡಿ ಸಿಗ್ತಾ ಇಲ್ಲ. ನಾನು ಇಲ್ಲಿಂದ ಬಾಂಬೆಗೆ ಹೋಗ್ಬೇಕು, ನನಗೆ ಏನು ವ್ಯವಸ್ಥೆ, ಸಂಚಾರಿ ವ್ಯವಸ್ಥೆನೇ ಇಲ್ಲ. ಯಾಕಯ್ಯ ಇಲ್ಲ? ನಡ್ಕೊಂಡು ಹೋಗು, ಸೈಕಲಲ್ಲಿ ಹೋಗು, ಆಟೋಲ್ಲಿ ಹೋಗು, ಗಾಡಿಲಿ ಹೋಗು, ಕಾರಲ್ಲಿ ಹೋಗು, ಬಸ್ಸಲ್ಲಿ ಹೋಗು, ಟ್ರೈನಲ್ಲಿ ಹೋಗು, ಫ್ಲೈಟಲ್ಲಿ ಹೋಗು, ಎಷ್ಟೊಂದು ವ್ಯವಸ್ಥೆಗಳಿದೆ. ಬೋಟಲ್ಲಿ ಹೋಗು, ಸಮುದ್ರ ತೀರದಲ್ಲಿ ಹಂಗೇ ಹೋಗ್ಬಿಡು. ಇಲ್ಲಿಂದ ಮಂಗಳೂರಿಂದ ಹಂಗೆ ಸಮುದ್ರ ತೀರಕ್ಕೆ ಹೋಗಿ ಬಾಂಬೆಗೆ ಹೋಗ್ತೀಯ, ಖಂಡಿತವಾಗ್ಲೂ ಎಲ್ಲೋ ಒಂದು ಕಡೆ ಕನೆಕ್ಟ್ ಆಗೇ ಆಗ್ತೀಯ. ಎಲ್ಲ ವ್ಯವಸ್ಥೆಗಳಿದ್ದಾವೆ, ಒಂದಲ್ಲ ಎರಡಲ್ಲ ನೂರ ಎಂಟು ದಾರಿಗಳಿದ್ದಾವೆ. ಆ ದಾರಿಗಳನ್ನು ಬಿಟ್ಟು ನನಗೆ ಸಂಚಾರಿ ವ್ಯವಸ್ಥೆನೇ ಇಲ್ಲ, ಎಲ್ಲೂ ನಾನು ಕಾರ್ ಶೋರೂಮ್ಗಳೇ ನನಗೆ ಕಾಣಿಸ್ತಾ ಇಲ್ಲ, ಕಾರೇ ಸಿಗ್ತಾ ಇಲ್ಲ, ಬಹಳ ಡಿಮ್ಯಾಂಡ್ ಆಗ್ಬಿಟ್ಟಿದೆ. ಗಾಡಿ ಸಿಗ್ತಾ ಇಲ್ಲ, ಬಹಳ ಡಿಮ್ಯಾಂಡ್ ಆಗ್ಬಿಟ್ಟಿದೆ. ಗಂಡು ಸಿಗ್ತಾ ಇಲ್ಲ, ಬಹಳ ಡಿಮ್ಯಾಂಡ್ ಆಗ್ಬಿಟ್ಟಿದೆ. ಹೆಣ್ಣು ಸಿಗ್ತಾ ಇಲ್ಲ, ಬಹಳ ಡಿಮ್ಯಾಂಡ್ ಆಗ್ಬಿಟ್ಟಿದೆ. ಡಿಮ್ಯಾಂಡ್ ಅನ್ನೋದು ನಿನ್ನ ತಲೆಯಲ್ಲಿ ಕ್ರಿಯೇಟ್ ಆಗಿದೆ ಹೊರತು ಸಮಾಜದಲ್ಲಿ ಕ್ರಿಯೇಟ್ ಆಗಿಲ್ಲ, ಖಂಡಿತವಾಗ್ಲೂ ಕ್ರಿಯೇಟ್ ಆಗಿಲ್ಲ. ಎರಡು ರೀತಿ ನಿಮ್ಗೆ ಹೇಳ್ತೀನಿ. ಗಂಡು ಹೆಣ್ಣು ಆಲ್ಮೋಸ್ಟ್ ಸರಿಸಮಾನವಾಗಿ ಫಿಫ್ಟಿ ಫಿಫ್ಟಿ, ಪಕ್ಕಾ ಅಕ್ಯುರೇಟಾಗಿ ಫಿಫ್ಟಿ ಫಿಫ್ಟಿ ಇಲ್ಲ. ಆದರೂ ಕೂಡ ಎಲ್ಲ ಗಂಡುಗಳಿಗೂ ಒಂದು ಗಂಡಿಗೆ ಒಂದು ಹೆಣ್ಣು ನಿರ್ಮಾಣ ಆಗೇ ಆಗಿರುತ್ತೆ ಖಂಡಿತವಾಗ್ಲೂ. ನೀವು ಇದನ್ನ ಬಿಟ್ಬಿಟ್ಟು ಏನೋ ಪರ್ಸೆಂಟೇಜು ತರ್ಟಿ ಪರ್ಸೆಂಟ್ ಮಾತ್ರ ಹೆಣ್ಣು ಸಂತತಿ ಇದೆ, ಇನ್ನು ಸೆವೆಂಟಿ ಪರ್ಸೆಂಟ್ ಗಂಡು ಸಂತತಿ ಇದೆ ಅಂದರೆ ಅವಾಗ ಬೇಕಾದರೆ ನೀವು ಹೇಳೋದನ್ನ ಒಪ್ಕೊಳ್ಬಹುದು. ಖಂಡಿತವಾಗ್ಲೂ ಪಾಪ ಹೆಣ್ಣು ಸಿಗೋದಕ್ಕೆ ಬಹಳ ಬಹಳ ಕಷ್ಟ ಅಂತ. ಈಗೇನು ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ತಾ ಇದ್ದೀರಾ, ಆಮೇಲೆ ವಧುದಕ್ಷಿಣೆ ಕೊಟ್ಟು ಮದುವೆ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಹೆಣ್ಣಿಗೆ ನೀವೇ ದುಡ್ಡು ಕೊಟ್ಬಿಟ್ಟು ವರದಕ್ಷಿಣೆ ವರದಕ್ಷಿಣೆ ಇಲ್ಲ ವಧುದಕ್ಷಿಣೆ ಕೊಟ್ಟು ನೀವು ಬರ್ಮಾಡ್ಕೊಳ್ಬೇಕಾಗುತ್ತೆ. ಖಂಡಿತವಾಗ್ಲೂ ಆಗಿಲ್ಲ. ನೀವು ಮೊದಲು ನಿಮ್ಮ ಆಲೋಚನೆಗಳನ್ನು ಬದಲಾಯಿಸಿ ಮದುವೆ ಮಾಡ್ಕೊಳ್ಬೇಕು ಅಂದರೆ ಕೆಲವೊಂದು ಪ್ರಕ್ರಿಯೆಗಳಿದ್ದಾವೆ, ಕೆಲವೊಂದು ಬೇಸಿಕ್ ನಾಲೆಡ್ಜ್ ಇದೆ. ಆ ನಾಲೆಡ್ಜನ್ನು ತಿಳ್ಕೊಳ್ಳಿ. ಆ ನಾಲೆಡ್ಜ್ ತಿಳ್ಕೊಂಡ್ರೆ ಸಾಕು, ನಿಮಗೆ ಬಂದ್ಬಿಡುತ್ತೆ. ಎಷ್ಟೋ ಜನಕ್ಕೆ ಈ ಬೇಸಿಕ್ ನಾಲೆಡ್ಜ್ ಗೊತ್ತಿಲ್ಲ. ನಿಜವಾಗ್ಲೂ ನಿಮಗೆ ಮದುವೆ ಆಗ್ತಾ ಇಲ್ಲ, ಬನ್ನಿ ನಾನು ಹೇಳ್ಕೊಡ್ತೀನಿ ಹೆಂಗೆ ಮದುವೆ ಆಗುತ್ತೆ, ಎಷ್ಟು ದಿವಸದಲ್ಲಿ ಮದುವೆ ಆಗುತ್ತೆ, ಹೇಗೆ ಮದುವೆ ಆಗುತ್ತೆ ಎಲ್ಲವನ್ನ ಬಿಡಿಸಿ ಬಿಡಿಸಿ ಹೇಳ್ತೀನಿ. ನೀವು ಮಾಡ್ತಾ ಇರೋ ಮಿಸ್ಟೇಕ್ ಏನು, ಡೋಂಟ್ ಅಂದರೆ ಏನನ್ನ ಮಾಡಬಾರ್ದು, ಏನನ್ನ ಮಾಡಬೇಕು, ಹೇಗೆ ಮಾಡಬೇಕು, ಇದೆಲ್ಲವನ್ನ ಹೇಳ್ಕೊಡ್ತೀನಿ. ಸ್ನೇಹಿತರೆ, ಸಾಕಷ್ಟು ಜನ ತಪ್ಪು ಮಾಡೋದೇನು ಅಂತಂದರೆ, ಮನುಷ್ಯನಿಗೆ ಬೇಕಾದಷ್ಟು ವಸ್ತುಗಳ ಲೋಕದಲ್ಲಿ ಬದುಕ್ತಾ ಇದ್ದಾನೆ. ಈ ಲೋಕದಲ್ಲಿ ಈ ವಸ್ತುಗಳೇನಾದರೂ ರೆಡಿ ಮಾಡಿದ್ರೆ ಖಂಡಿತವಾಗ್ಲೂ ಹೋಗಿ ರಿಪೇರಿ ಮಾಡ್ತಾನೆ. ಲ್ಯಾಪ್ಟಾಪ್ ಕೆಟ್ಟೋಯ್ತು, ಎಲ್ಲ ಹೋಗಿ ಕೊಡ್ತೀರಾ, ರೆಡಿ ಮಾಡಿಸ್ಕೊಂಬರ್ತೀರಾ. ಕೊಳಾಯಿ ಕೆಟ್ಟೋಯ್ತು, ಪ್ಲಂಬರ್ ಕರಿತೀರಾ, ರೆಡಿ ಮಾಡ್ತೀರಾ. ನಿಮ್ಮ ಫರ್ನಿಚರ್ ಕೆಟ್ಟೋಯ್ತು, ಕಾರ್ಪೆಂಟರ್ ಕರಿತೀರಾ. ಟಿ ವಿ ಕೆಟ್ಟೋಯ್ತು, ಎಲೆಕ್ಟ್ರಾನಿಕ್ಸ್ ಕೊಡ್ತೀರಾ. ಮನೇಲಿ ಟ್ಯೂಬ್ಲೈಟು ಫ್ಯಾನ್ ಬರ್ತಾ ಇಲ್ಲ, ಎಲೆಕ್ಟ್ರಿಷಿಯನ್ ಕರೆಸ್ತೀರಾ, ರೆಡಿ ಮಾಡ್ತೀರಾ. ನಿಮ್ಮ ಜೀವನ ಕೂಡ ಒಂದು ಕಾರ್ ಇದ್ದಂಗೆ. ಆ ಕಾರನ್ನು ರೆಡಿ ಮಾಡುವಂತಹ ಸರ್ವಿಸ್ ಸ್ಟೇಷನ್ ಆಶ್ರಮಗಳು, ಮಠಗಳು, ಯಾರು ಮೆಕ್ಯಾನಿಕ್ ಇರ್ತಾರಲ್ಲ ಅವರು ಗುರುಗಳು, ಮಾರ್ಗದರ್ಶಕರು. ಖಂಡಿತವಾಗ್ಲೂ ನೀವು ಈ ಜೀವನ ಅನ್ನೋ ಕಾರನ್ನು ಕೂಡ ರೆಡಿ ಮಾಡಿಸೋದಕ್ಕೆ ಹೋಗ್ಬೇಕು. ಆದರೆ ಸಾಕಷ್ಟು ಜನಕ್ಕೆ, ತೊಂಬತ್ತು ಪರ್ಸೆಂಟ್ ಜನಕ್ಕೆ ಇದು ಗೊತ್ತಿಲ್ಲ. ಅವರು ಏನೇ ಸಮಸ್ಯೆಗಳು ಬಂದರೂ ಅವರೇ ಅನುಭವಿಸ್ತಾ ಇರ್ತಾರೆ, ಅವರೇ ರೆಡಿ ಮಾಡ್ಕೊಳಕ್ ನೋಡ್ತಾರೆ, ಅವರೇ ಅದನ್ನ ಪೂರೈಸ್ಕೊಳಕ್ ನೋಡ್ತಾರೆ. ಒಬ್ಬ ಗುರು ಇದ್ದಾನೆ, ಒಬ್ಬ ಮಾರ್ಗದರ್ಶಕರಿದ್ದಾರೆ, ಒಬ್ರು ಮೆಂಟರ್ ಇದ್ದಾರೆ, ಒಬ್ರು ಅಡ್ವೈಸರ್ ಇದ್ದಾರೆ. ಅವ್ರ ಹತ್ರ ಹೋಗಿ ಕೇಳಬೇಕು ಅಂತ ಅವ್ರಿಗೆ ಅನ್ನೋದೇ ಇಲ್ಲ. ಯಾಕೆಂದ್ರೆ ಎಲ್ಲರನ್ನೂ ವೃತ್ತಿ ಅಂತ ಸ್ವೀಕರಿಸ್ತಾರೆ, ಇದನ್ನ ವೃತ್ತಿ ಅಂತ ಸ್ವೀಕರಿಸೋದೇ ಇಲ್ಲ.
ಬಹಳ ಬಹಳ ಒಂದು ರೀತಿ ಬೇಸರ ತರುವಂಥ ಸಂಗತಿ ಇದು. ನಿಮಗೆ ಮದುವೆ ಆಗ್ತಾ ಇಲ್ವಾ? ಖಂಡಿತವಾಗ್ಲೂ ಬನ್ನಿ. ನಿಮ್ಮ ಕರ್ಮ ಸಿದ್ಧಾಂತದ ಅನುಸಾರವಾಗಿ ಗತಜನ್ಮದ ಕರ್ಮ, ಪೂರ್ವ ಪೂರ್ವಜರಿಂದ ಬಂದಂತಹ ಕರ್ಮ, ಈ ದೇಹದಲ್ಲಿ ನೀವು ಮಾಡಿರುವಂತಹ ಕರ್ಮ, ಇದೆಲ್ಲವನ್ನ ಅಧ್ಯಯನ ಮಾಡಿ ನಿಮ್ಮ ಪೂರ್ವಾಪರಗಳನ್ನು ತಿಳಿದು ಆ ಸಮಸ್ಯೆಗೆ ಮೂಲ ಎಲ್ಲಿದೆ ಹುಡುಕಿ ಪರಿಹಾರವನ್ನು ಕೊಡುವಂತಹ ರೀತಿ ನೀತಿ ನನ್ನ ಗುರುಗಳು ಹೇಳ್ಕೊಟ್ಟಿರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಮದುವೆ ಆಗ್ತಾ ಇಲ್ಲ ಅಂದರೆ ಆ ಮದುವೆ ಆಗೋದಕ್ಕೆ ಏನು ಅಡೆತಡೆಗಳಿದೆ, ಕುಂದುಕೊರತೆಗಳಿದೆ, ಆ ಬ್ಲಾಕೇಜಸ್ಸನ್ನು ರಿಮೂವ್ ಮಾಡಿ ನಿಮಗೆ ಮದುವೆ ಆಗೋ ರೀತಿ ಕೆಲವೊಂದು ಪರಿಹಾರಗಳನ್ನು ನೀಡೋದು ನನ್ನ ಮೂಲ ಕರ್ತವ್ಯ. ಆದ್ದರಿಂದ ನೇರವಾಗಿ ಬಂದು ಭೇಟಿ ಮಾಡಿ. ಕೆಲವೊಂದು ಸಮಸ್ಯೆಗಳನ್ನು ನೀವು ಮಾತ್ರೆ ನುಂಗೋದ್ರಿಂದ ನಿಮಗೆ ವಾಸಿ ಆಗೋದಿಲ್ಲ, ಒಂದು ಇಂಜೆಕ್ಷನ್ ತಗೊಳ್ಳೋದ್ರಿಂದ ವಾಸಿ ಆಗೋದಿಲ್ಲ, ಒಂದು ಬಾಟ್ಲ್ ಸಿರಪ್ ಕುಡಿಯೋದ್ರಿಂದ ವಾಸಿ ಆಗೋದಿಲ್ಲ. ನಿಮಗೆ ಆಪರೇಷನ್ ಮಾಡಲೇಬೇಕಾಗ್ತದೆ. ಒಳಗಡೆ ಇರೋ ಆ ಕ್ಯಾನ್ಸರ್ ಗೆಡ್ಡೆಗಳನ್ನು ಈಗ ಲೌಕಿಕವಾಗಿ ಅದೇನೋ ಲೇಸರ್ ಆಪರೇಷನ್ ಅಂತಾರೆ, ಒಂದು ಸಣ್ಣ ತೂತು ಮಾಡಿ ಒಳಗಡೆ ಮಿಷಿನ್ ಬಿಟ್ಟೆಲ್ಲ ಬರ್ನ್ ಮಾಡಿಬಿಡ್ತಾರೆ. ಕೆಲವರು ಓಪನ್ ಹಾರ್ಟ್ ಸರ್ಜರಿ ದೊಡ್ಡದಾಗಿ ಮಾಡಿ ಹೊಟ್ಟೆ, ಬೆನ್ನು, ಶರೀರವನ್ನೆಲ್ಲ ಕುಯ್ದು ಒಂದು ನಾಲ್ಕು ಇಂಚು, ಕೆಲವರು ಆರು ಇಂಚು, ಏಳು ಇಂಚು ಕುಯ್ತಾರೆ, ಹತ್ತು ಇಂಚು ಕುಯ್ದಿರೋದನ್ನು ನೋಡಿದ್ದೀನಿ. ಈ ರೀತಿ ನಿಮ್ಮ ಕೆಲವೊಂದು ಸಮಸ್ಯೆಗಳು ಕೂಡ ಬೃಹದಾಕಾರವಾಗಿದ್ದಾಗ ಅದನ್ನು ಆಪರೇಷನ್ ಮಾಡಬೇಕಾಗುತ್ತೆ. ಅಂದರೆ ಸ್ಥೂಲವಾಗಲ್ಲ, ಸೂಕ್ಷ್ಮವಾಗಿ ಆಪರೇಷನ್ ಮಾಡಬೇಕಾಗುತ್ತೆ. ಆಪರೇಷನ್ ಮಾಡಿದಾಗ ಮಾತ್ರ ಆ ಸಮಸ್ಯೆಗಳು ಬಗೆಹರಿತವೆ ಹೊರತು ಎಲ್ಲೋ ದೂರದಲ್ಲಿ ಕೂತ್ಕೊಂಡು ಫೋನ್ ಮಾಡಿ, ಸ್ವಾಮಿ ನನಗೆ ಕ್ಯಾನ್ಸರ್ ಇದೆ, ವಾಸಿ ಮಾಡಿಕೊಟ್ಬಿಡ್ತೀರಾ ನೀವು, ಗ್ಯಾರಂಟಿ ಕೊಡ್ತೀರಾ, ಎಷ್ಟು ದಿವಸದಲ್ಲಿ ಸಮಸ್ಯೆ ಬಗೆಹರಿತದೆ, ಎಲ್ಲೋ ಕುಂತ್ಕೊಂಡು ಇನ್ನೂ ಇಂಟ್ರಡಕ್ಷನ್ನೇ ಕೊಟ್ಟಿಲ್ಲ, ಅವನ ಹೆಸರೇ ಹೇಳಿಲ್ಲ, ಗ್ಯಾರಂಟಿ ಕೇಳ್ತಾವನು. ಇಲ್ಲಿ ಏನಕ್ಕೆ ಗ್ಯಾರಂಟಿ? ಮನುಷ್ಯ ಹುಟ್ಟದವನು ಒಂದು ದಿವಸ ಸತ್ತೋಗ್ಬಿಡ್ತಾನೆ, ಅವನಿಗೆ ಗ್ಯಾರಂಟಿ ಇಲ್ಲ. ಸೂರ್ಯ ಗ್ಯಾರಂಟಿ ಇಲ್ಲ, ಚಂದ್ರ ಗ್ಯಾರಂಟಿ ಇಲ್ಲ. ಮನುಷ್ಯರು, ವಸ್ತುಗಳು, ಯಾವುದೇ ಪ್ರಾಡಕ್ಟ್ಗಳು ಮನುಷ್ಯ ನಿರ್ಮಾಣ ಮಾಡಿರೋದಾಗ್ಲಿ, ಭಗವಂತನೇ ನಿರ್ಮಾಣ ಮಾಡಿ, ಯಾವುದೂ ಗ್ಯಾರಂಟಿ ಇಲ್ಲ. ಎಲ್ಲೋ ಕುಂತ್ಕೊಂಡು ಗ್ಯಾರಂಟಿ ಕೊಡ್ತೀರಾ ಅಂತ ಇನ್ನೂ ಅವನ ಪೂರ್ವಾಪರಗಳನ್ನೇ ತಿಳಿದಿಲ್ಲ, ಏನು ಸಮಸ್ಯೆ ಅಂತ ಗೊತ್ತಿಲ್ಲ, ಗ್ಯಾರಂಟಿ ಹೆಂಗ್ ಕೊಡೋದು? ನೀವು ಒಂದು ಅಂಗಡಿಗೆ ಫೋನ್ ಮಾಡಿ ನನಗೊಂದು ಲ್ಯಾಪ್ಟಾಪ್ ಬೇಕು, ಗ್ಯಾರಂಟಿ ಕೊಡ್ತೀರಾ ಅಂತಂದರೆ ಎದುರುಗಡೆ ಇರೋನು ನಿಮಗೆ ಯಾವ ರೀತಿ ಬೈಬೋದು ಇಮ್ಯಾಜಿನ್ ಮಾಡ್ಕೊಳ್ಳಿ. ಅವನು ಎಷ್ಟೇ ತಾಳ್ಮೆ ಇರೋ ಮನುಷ್ಯ ಇದ್ದರೂ ಕೂಡ ನನಗೆ ಗ್ಯಾರಂಟಿ ಕೊಡ್ತೀರಾ ಲ್ಯಾಪ್ಟಾಪು ಅಂತ. ಆದರೂ ಕೂಡ ಕೆಲವರು ಸೇಲ್ಸ್ ಮ್ಯಾನ್ಗಳು ಟ್ರೈನಿಂಗ್ ಕೊಟ್ಟಿರೋದ್ರಿಂದ ಕೂಲಾಗಿ ಮಾತಾಡ್ತಾರೆ. ಖಂಡಿತವಾಗ್ಲೂ ಬನ್ನಿ ಸರ್, ಗ್ಯಾರಂಟಿ ಇದೆ, ಒನ್ ಇಯರ್, ಎರಡು, two years, five year, three years ಅಂತ. ಆ ಗ್ಯಾರಂಟಿಗೆ ಏನಾಗುತ್ತೆ, ಲ್ಯಾಪ್ಟಾಪ್ಗೆ ಒಂದು ಮೂವತ್ತು ಸಾವಿರ ರೂಪಾಯಿ ಇದ್ದರೆ ಗ್ಯಾರಂಟಿ ಕೊಡ್ತಾರೆ, ವಾರಂಟಿ ಕೊಡ್ತಾರೆ. ಆ ವಾರಂಟಿ ಬೇಕು ಅಂದರೆ ನಿಮಗೆ ನಲವತ್ತು ಸಾವಿರ ರೂಪಾಯಿ ಆಗುತ್ತೆ, ಗ್ಯಾರಂಟಿ ಬೇಕು ಅಂದರೆ ಐವತ್ತು ಸಾವಿರ ರೂಪಾಯಿ ಆಗುತ್ತೆ. ನಿಮಗೆ ರೀಪ್ಲೇಸ್ಮೆಂಟ್ ಬೇಕು ಅಂತಂದರೆ ಅದರಲ್ಲಿ ಯಾವುದೇ ಪಾರ್ಟ್ಸ್ಗಳು ಎತ್ತಾಕ್ಬಿಟ್ಟು ಒಡೆದು ತಗೊಂಬಂದರೂ ಕೂಡ ಎಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಅಷ್ಟು ಕೊಟ್ಟರೆ ನಿಮಗೆ ಲ್ಯಾಪ್ಟಾಪ್ ಕೊಡ್ತೀರಿ ಅಂತ.
ಲ್ಯಾಪ್ಟಾಪ್ ಬೆಲೆ ಮೂವತ್ತು ಸಾವಿರ, ಇವನಿಗೆ ಗ್ಯಾರಂಟಿ, ವಾರಂಟಿ, ರೀಪ್ಲೇಸ್ಮೆಂಟ್ ಎಲ್ಲ ಬೇಕಾಗಿರೋದ್ರಿಂದ ಎಪ್ಪತ್ತು ಸಾವಿರ. ಎರಡು ಲ್ಯಾಪ್ಟಾಪ್ ಬಂದ್ಬಿಡ್ತಲ್ಲ, ಅವ್ನ ದುಡ್ಡು ಆಲ್ರೆಡಿ ವಸೂಲಿ ಮಾಡ್ಬಿಟ್ಟವನೆ. ನಿಜವಾಗ್ಲೂ ಈ ರೀತಿ ಆಲೋಚನೆ ಮಾಡುವಂತಹ ಮನುಷ್ಯರು ಇನ್ನೂ ಬದುಕಿದ್ದಾರೆ ಭೂಮಿ ಮೇಲೆ. ಯಾಕೆ ಬದುಕಿದ್ದಾರೆ? ಇಷ್ಟೆಲ್ಲ ಟೆಕ್ನಾಲಜಿ ಮುಂದುವರೆದ್ರು ಕೂಡ ಬುದ್ಧಿಯನ್ನ, ಬುದ್ಧಿವಂತಿಕೆಯನ್ನ ಹೇಳ್ಕೊಡೋರು, ಜ್ಞಾನವನ್ನ ಹೇಳ್ಕೊಡೋರು, ಲೌಕಿಕ ಜಗತ್ತಿನ ರಹಸ್ಯಗಳನ್ನ, ಸೂತ್ರಗಳನ್ನು ಹೇಳ್ಕೊಟ್ಟೋರು, ಆಧ್ಯಾತ್ಮಿಕವನ್ನ ಹೇಳ್ಕೊಡೋರು, ಅಲೌಕಿಕ ಶಕ್ತಿಗಳನ್ನು ಕೂಡ ತಿಳಿಸುವಂಥ ವಿಚಾರಗಳು, ವಿದ್ವಾಂಸರು, ಪಂಡಿತರು, ಮೇಧಾವಿಗಳು, ಸ್ಪೆಷಲಿಸ್ಟ್ಗಳು, ಮಹಾತ್ಮರು, ಸತ್ಪುರುಷರು ಜಗತ್ತಿನಾದ್ಯಂತ ಎಷ್ಟೊಂದು ಜನ ಇದ್ರೂ ಕೂಡ ಇನ್ನೂ ಈ ರೀತಿ ಪ್ರಶ್ನೆಗಳು ಕೇಳ್ತಾರೆ ಅಂದ್ರೆ ಇನ್ನೂ ದಡ್ಡರಿದ್ದಾರೆ, ಮೂರ್ಖರಿದ್ದಾರೆ, ಅಜ್ಞಾನಿಗಳಿದ್ದಾರೆ, ಜಗತ್ತಲ್ಲಿ ಬದುಕ್ತಾ ಇದ್ದಾರೆ. ಎಂಥ ವಿಪರ್ಯಾಸ, ಅದ್ಭುತ ಅಂತ ಅನಿಸುತ್ತೆ. ರಜನೀಶ್ ಓಶೋ ಹೇಳುವಂಥ ಪದ, ಎಲ್ಲವನ್ನೂ ಅದ್ಭುತ ಅನ್ಕೊಳ್ಳಿ, ಇಲ್ಲಾಂದ್ರೆ ಯಾವುದು ಇಲ್ಲಿ ಅದ್ಭುತಗಳು ಇಲ್ಲವೇ ಇಲ್ಲ, ಎಲ್ಲವೂ ಕೂಡ ಘೋರವಾಗಿದೆ ಅಥವಾ ಎಲ್ಲವೂ ಅದ್ಭುತವಾಗಿದೆ, ಎರಡರಲ್ಲಿ ಒಂದು ಸೆಲೆಕ್ಟ್ ಮಾಡಿ ಅಂತ. ಆದ್ರಿಂದ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋದು ವೈಯಕ್ತಿಕವಾಗಿ ಅದ್ಭುತ, ಎಲ್ಲವೂ ಕೂಡ ಅದ್ಭುತ. ಆದರೂ ಇಂಥ ಮೂರ್ಖರಿರೋದು ದೊಡ್ಡ ವಿಪರ್ಯಾಸ, ಅದು ಒಂದು ಅದ್ಭುತ. ಸ್ನೇಹಿತರೆ, ದಯಮಾಡಿ ನೀವು ಏನು ಪ್ರಶ್ನೆಯನ್ನು ಕೇಳ್ತೀರಾ ಅದು ನನ್ನ ವೈಯಕ್ತಿಕವಾಗಿದೆಯಾ ಅಥವಾ ಸಾಮಾಜಿಕವಾಗಿ ಎಲ್ಲರಿಗೂ ಅನ್ವಯಿಸುತ್ತಾ ಅನ್ನೋದು ನೋಡಿ. ಇದು ಕೆಲವೊಂದು ವೈಯಕ್ತಿಕವಾಗಿರುತ್ತೆ, ಸಾಮಾಜಿಕವಾಗಿರೋದಿಲ್ಲ. ನಾನು ಹೇಳೋ ರೀತಿಲಿ ತರ್ಟಿ ಸೆವೆಂಟಿ ಪರ್ಸೆಂಟ್ ಏನಾದರೂ ಗಂಡು ಹೆಣ್ಣಿದ್ರೆ ಆಗ ಸಿಗ್ತಾ ಇಲ್ಲ ಅಂದರೆ ಒಪ್ಕೊಳ್ಬೋದು. ಆ ರೀತಿ ಇಲ್ಲ ಸಮಾಜ. ನಿಜವಾಗ್ಲೂ ಎಲ್ಲ ರೀತಿ ನೀತಿಗಳು ಸರಿಸಮಾನವಾಗಿರ್ತವೆ. ಒನ್ is ಬೀಸ್ ಅಂತಾರೆ, ಅಂದರೆ ಒಂದು ಸ್ವಲ್ಪ ವ್ಯತ್ಯಾಸಗಳಿರ್ತಾವೆ ಅಷ್ಟೆ, ನಡೆಯುತ್ತೆ. ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗ್ಲಿಲ್ಲ ಅಂದರೆ ಖಂಡಿತವಾಗ್ಲೂ ಬನ್ನಿ, ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ, ಡೆಫಿನೆಟ್ಲಿ ಸಿಗುತ್ತೆ, ಯಾವುದೋ ಒಂದು ರೂಪದಲ್ಲಿ ಸಿಗುತ್ತೆ. ಆ ಸಿಕ್ಕಿರೋದನ್ನು ಉಪಯೋಗ ಮಾಡಿಕೊಂಡು ಮುಂದಿನ ಜೀವನವನ್ನು ಹೇಗೆ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದನ್ನು ತಿಳ್ಕೊಳ್ಳಿ ಅಷ್ಟೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.